ನಿಕಲ್ನ ರೋಹಿಣಿ ಸ್ಟಾರ್. ಒಂಜಿ ಒಂಜಿ ಬೊಟ್ಟ ನೀರು ಕೊರ್ದು, ಬಟ್ ಆ್ಯಕ್ಚುಲಿ ಮೂಲು ನೀರು ಈ ಹೈಟ್ಡ್ ಈ ತಾಂಕುನತ್ತು ಅಕಲೆಡ 2000, 2500. ಎನ್ನ ಇನ್ಸ್ಟಾಗ್ರಾಮುಡು ರೋಹಿಣಿ ವೀರ ಪಂದ್ ಇನ್ಸ್ಟಾಗ್ರಾಮ್ ಉಂಡು. ಐಟ್ ಕೆಲವು ನಮ್ಮ ಕರ್ನಾಟಕದಕ್ಕಲೇ ಮೆನಿ ಪೀಪಲ್ಸ್ ಮೂಲು ಉಲ್ಲೆರ್. ಉಂಕ ಅಂಚಿನ ಮಣ್ಣು ತುಂಬುನ ಕಲೆ ಪೂರ ಕಷ್ಟನೇ ಅತ್ತೆ ಬೇಲೆ, ಕನ್ಸ್ಟ್ರಕ್ಷನ್ ವರ್ಕ್ಡ್. ಈ ಬಸ್ ಏರ್ ಕಾಪುನು ಮಾರ್ರೆ, ಅವಸ್ಥೆನೆ. ಭಯಂಕರ ಲೇಟ್ ಉಂಟು ಬಸ್ ಬರ್ರೆ. ಆ ಬಸ್ ಎಂಕಲ್ನಲ್ಪನೆ ಪೋಪುಂಡು. ಬತ್ತೆ ಬೇತೆ ಸ್ಟೇಟ್ಗೆ ಪಂಡೆ ಮಾರ್ರೆ, ಮೂಲು ಸ್ಟೇಟ್ ಒಲ್ತು ಬರ್ಪುಂಡು ಈತಿಯಲ್ಲಿ ದೇಶ ಉಡತೆ ಸ್ಟೇಟ್ ಅತ್ತು, ಸಾರಿ, ಅವೇ ಜಿಲ್ಲೆ ಪಂಡ ಬೆರ್ಶೇವಾ ಜಿಲ್ಲೆ, ಹೈಫಾ ಜಿಲ್ಲೆ, ಅಂಚ ಪೂರ ಜಿಲ್ಲೆಲು ತೋಜೋಡು. ಜಿಲ್ಲೆ ಪನೊಡ ಅಂತ ಗೊತ್ತಿಜ್ಜಿ ಎಂಕ್. ಮೂಲು ಸ್ಟೇಟ್ ಪೂರ ಬರ್ಪುಜಿ. ಪಂಡ ಒಂದು ಎಲ್ಲೆ ದೇಶ ಆತೆ. ಆಂಡ ಮೂಲು ನಂಬರ್ ವೈಸ್ ಇಪ್ಪುಂಡು. ಇತ್ತೆ ಕರ್ನಾಟಕ ಒಂಜಿ ಆಂಡ ಬೊಕ್ಕ ಗೋವಾ ರಡ್ಡ್, ಅಂಚ ಪೂರ ನಂಬರ್ ದೀಂಡ ಎಂಚ ಇಪ್ಪುಂಡು. ಅಂಚ ಮೂಲು ಉಂಡು, ಮೂಜಿ ನಂಬರ್ ಉಂಡು. ಒಂಜಿ ತೆಲವಿಗ್ ಪನ್ಪೆರ್, ರಡ್ಡ್ಗ್ ಜೆರೂಸಲೆಂ ಪನ್ಪೆರ್, ಮೂಜಿಗ್ ಹೈಫಾ, ಬೆರ್ಶೇವಾ ಬೊಕ್ಕ ಸಫೋನ್ ಅಂಚಿಪುರದ ಜಿಲ್ಲೆಲೆಗ್ ಒಂಜಿ ರಡ್ಡ್ ಮೂಜಿ ನಂಬರ್ ಪನ್ಪೆರ್ ಅಂಚ. ಓಕೆ, ಎಂಕ್ ಸಾರಿ, ಎಂಕ್ ಸ್ಟೇಟ್ ಅಂದ್ ಪಂಡೆ, ಸ್ಟೇಟ್ ಪನೊಡ ಜಿಲ್ಲೆ ಪನೊಡ ಒಂದು ಗೊತ್ತಿಜ್ಜಿ. ಆ್ಯಕ್ಚುಲಿ ಅವು ಜಿಲ್ಲೆ ಆದಿಪ್ಪ ಅಂದ್. ಪಂಡ ಮೂಲು ನಂಬರ್ ಪ್ರಕಾರ, ನಂಬರ್ ವೈಸ್ ಮೂಲು ಎಲ್ಲೆ ದೇಶ ಆತ. ಇತ್ತೆ ಕರ್ನಾಟಕಡು ಮೂಜಿ ದೇಶ ಇತ್ತುಂಡ, ಕರ್ನಾಟಕದಾತ್ ಮಲ್ಲ ದೇಶಗ್ ಮೂಜಿ ನಂಬರ್ ದೀತೆರ್ ಅಂಚ. ಓಕೆ, ಬಸ್ ಬತ್ತುಂಡು. ಯಾನ್ ಬಸ್ ಕುಲ್ಲಿಯ ಮಾರ್ರೆ. ದಾದ ಟ್ರೈನ್ ಬರ್ರೆಗ್ ತುಲೆ. ರಾತ್ರಿಡ್ ಪೂರ ಜನಸಂಖ್ಯೆ ತುಲೆ.
Let me say hi, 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 hello. Hello.
India.
Hi, India. Hello.
Hi ಮಾತೆರಿಗ್ಲ ನಮಸ್ತೆ. ಎಂಚ ಉಲ್ಲರ್ ಮಾತೆರ್ಲ? ಯಾನ್ ನಿಕಲ್ನ ರೋಹಿಣಿ ಸ್ಟಾರ್. ಯಾನಿನಿ ಶನಿವಾರ ನೈಟ್ ಹಿಡ್ದು ಸ್ಟಾರ್ಟ್ ಮಾಡ್ದು ಮಲ್ದೆ. ಪಂಡ ಟ್ರೈನ್ ಬರ್ರೆಗ್ ನನ್ನ 10 ನಿಮಿಷ ಉಂಡು. 01 ತೋಜುಂಡು ನಿಕಲೆಗ್. ಅವು ಯಾನ್ ಮೊಬೈಲ್ ಸೆಲ್ಫಿ ದೀತೈತೆ ಅಂಚಾದ್. ಸೊ ಟ್ರೈನ್ ಬರ್ರೆಗ್ 10 ನಿಮಿಷ ಉಂಡು. ಅಂಚಾದ್ ಯಾನ್ ಚೂರು ನಡತೊಂದು ಪೋಯಿ ಪಂದ್. ಎಂಕ್ ಚೂರು ಒಂಜಿ ಕಡೆಗೆ ಪೋರೆ ಉಂಡು. ಅಂಚ ಯಾನ್ ಪಿದಾಡಿನಿ. ನನಲ 10 ನಿಮಿಷ ಬೊಕ್ಕ. ಪಂಡ ಇತ್ತೆ ಗಂಟೆ ಆಜಿ ಆಜಿ ಆಂಡ್, 6:14 ಐಕದ ಟ್ರೈನ್. ಅಂಚ ಮೂಲು ಕೆಲವು ಜನ ಟ್ರೈನ್ ಸ್ಟೇಷನ್ ಕುಲ್ಲುದೆರ್. ಇತ್ತ ಮುಟ್ಟ ಚಪ್ಪೆ ಚಪ್ಪೆ ಉಂಡು ತುಲೆ. ರೋಡ್ ಪೂರ ಖಾಲಿ. ಅವ್ಲು ಪೂರ ಬಸ್ ಸ್ಟಾಪ್ ಉಡ್ದು ಎಂಚಿನ ಜನ ಪೂರ ಇಪ್ಪೆರ್. ಇನಿ ದಾಲ ತೋಜುಜೆರ್ ಬಸ್ ಸ್ಟಾಪ್ ಜನ ಪೂರ ಅಂಚ.
ತೋಜುಂಡಾತೆ ನಿಕಲೆ ಪೂರ. ಯಾನ್ ಪಿದಾಯಿ ಪೋವೊಂದುಲ್ಲೆ ಅತೆ. ಏನ ಪಂಡ ಉಂದು ರೋಡ್ ಬಸ್ಸುತ ಅಂಚಿದ ರೋಡ್ ಉಂಡತೆ. ಅಂಚಿದ ರಡ್ಡ್ ಟ್ರೈನ್ ಪೋಪಿನ ಟ್ರ್ಯಾಕ್, ಟ್ರೈನ್ ಅಲ್ಪ ಪೋಪುಂಡು. ತುಲೆ ಸುತ್ತ ಮರ ನಡ್ತೆರ್. ಏರಾಂಡಲ ನಡತೊಂದು ಪೋಪಿನ ಕಲೆಗ್ ಪೂರ ಏತ್ ಶೋಕು ನೆರಳು ಬೂರುಂಡತೆ. ತುಲೆ ಬಸ್ ಟ್ರೈನ್ ಮಿಡಲ್ಡ್ ಅಕುಲು ಮರ ನಡ್ಪೆರ್. ಮೂಲು ಒಂಜಿ ಒಂಜಿ ಬೊಟ್ಟ ನೀರು ಕೊರ್ದು ಬಟ್ ಆ್ಯಕ್ಚುಲಿ ಮೂಲು ನೀರು ಈ ಹೈಟ್ಡ್ ಈ ಎತ್ತು ತಗ್ಗು ಭೂಮಿಡ್ ನೀರು ಓಲ್ ತಿಕ್ಕುಂಡ ಎಂಕ್ಲೆಗ್ಲ ಗೊತ್ತಿಜ್ಜಿ. ಆಂಡ ಮೂಲು ನೀರುಗ್ ದಾಲ ಬರನೇ ಇಜ್ಜಿ, ಆತ್ ನೀರುಂಡು ಮೂಲು. ಬೊಕ್ಕ ಮುಲ್ತ ಮೂಲು ಹನಿ ನೀರಾವರಿ, ಡ್ರಿಪ್ಸ್ ಇರಿಗೇಷನ್ ಪೂರ ಪನ್ಪೆರೆ, ಇರಿಗೇಷನ್ ಪೂರ ಪನ್ಪೆರತೆ. ಆಂಡ ಮೂಲು ದಾದೆ ಪಂಡ ದಿನಕ್ ಒಂಜಿ 5 ನಿಮಿಷ 10 ನಿಮಿಷ ನೀರು ಬುಡ್ಪೆರ್. ಪಂಡ ಬೊಟ್ಟ ಬೊಟ್ಟ ಹರಿ ಉಂಡತೆ, ಡಾಟ್ ಡಾಟ್ ಬರ್ಪುಂಡತೆ ನೀರು, ಅಂಚ ನೀರು ಬರ್ಪುಂಡು. ಐಟ್ ಈ ಮರ ಪೂರ ತುಲೆ ಒಂದು ಕಾಡು ಮರ ತಲಕ್ಕ ತೂಪರತೆ. ಅಂಚ ಆ ಮರ ಪೂರ ಏತ್ ಶೋಕು ಬೆಳೆಪುಂಡು ಪಂಡ ಸಖತ್ತಾತ್ ಬೆಳೆಪುಂಡು. ಮೂಲು ಕೃಷಿತ ಬಗ್ಗೆ ಉಂಡಾತೆ ನಿಕಲೆಡ ಒಂತೆ ಪನ್ರೆಗುಂಡು. ಪಂಡ ಅವು ಇತ್ತೆ ಇತ್ತೆ ಅತ್ ಒಂತೆ <laughs> ಟೈಮ್ ಪೋವಡ್ ಅದಗ ಪನ್ಪೆ. ಬೊಕ್ಕ ಮೂಲು ಹೈನುಗಾರಿಕೆ ಉಂಡಾತೆ. ಹೈನುಗಾರಿಕೆ ಮೊಕಲೆಗ್ ಸಿಟಿ ಅಥವಾ ಒಂಜಿ ಹೈವೇ ಅತ್ತಂಡ ಒಂಜಿ ಮಾರ್ಗ ಪಂದ್ ಬರ್ಪುಂಡತೆ. ಐಟ್ ಈತ್ ಕಿಲೋಮೀಟರ್ ದೂರ ಉಪ್ಪೊಡು ಪಂದುಂಡು. ಆಂಡ ಮೊಕುಲು ಹೈನುಗಾರಿಕೆ ನಮ್ಮ ಊರ್ದ ಲೆಕ್ಕ ಒಂಜಿ 50 ಪೆತ್ತ 100 ಪೆತ್ತ ತಾಂಕುನತ್ತು. ಅಕಲೆಡ 2000, 2500, 4000, 5000 ಪೂರ ಇಪ್ಪುಂಡು. ಅಕುಲೇ ಐಟ್ ಬೈ ಪ್ರಾಡಕ್ಟ್ಸ್ ಮಲ್ಪುವೆರ್ ಗೊತ್ತಾಂಡೆ. ಅಕುಲು ನಮ್ಮ ಲೆಕ್ಕ ಪೇರ್ ಬೊರಿದು ಪೇರನ್ನು ಪೂರ ಸೇಲ್ ಮಲ್ಪುಜೆರ್. ಅಕುಲು ಏನ ಮಲ್ಪುವೆರ್ ಪಂಡಗೆ ಪಂಡ ಅಕಲ್ನನೆ ಒಂಜಿ ಐನ ಪುದರ್ ಕ್ರಿಯೇಟ್ ಮಲ್ಪುವೆರ್. ಐಟ್ ಪೇರ್ ಸೇಲ್ ಆಪುಂಡು, ಮೊಸರು ಸೇಲ್ ಆಪುಂಡು, ಚೀಸ್ ಸೇಲ್ ಆಪುಂಡು, ಬೊಕ ಯೋಗರ್ಟ್ಸು ಇಂಚಿನ ಪೂರ ಬರ್ಪುಂಡು ತೂಲೆ. ಅಕಲ್ನ ಒಂಜಿ ಬ್ರ್ಯಾಂಡ್, ಅಕುಲು ಬ್ರ್ಯಾಂಡ್ ಕ್ರಿಯೇಟ್ ಮಲ್ಪುವೆರ್. ಅಕುಲು 3-4 ಸಾವಿರ ಪೆತ್ತಲೆನ್ ತಾಂಕುನತ್ತಂದೆ ಅಕಲ್ನ ಪೇರ್ಡ್ ಅಕುಲೆ ದಾದ ಮಲ್ತ ಸೇಲ್ ಮಲ್ಪುವೆರ್. ಪಂಡ ಓಲು ಪೆತ್ತದ ಮಲ್ಲ ಮಲ್ಲ ಫಾರ್ಮ್ ಇಪ್ಪುಂಡ ಅಕಲ್ನ ಸೈಡ್ ಡೇ ಅಕಲೆಗ್ ಉಂದು ಇಪ್ಪುಂಡು. ಎಂಚಿನ ಗೊತ್ತುಂಡೆ, ಅಕಲ್ನ ಮಲ್ಲ ಮಲ್ಲ ಫ್ಯಾಕ್ಟ್ರೀಸ್ ಇಪ್ಪುಂಡು. ಯಾನ್ ಒಂಜಿ ಸರಿ ಪೋದಿತ್ತೆ. ಆ ಟೈಮುಡು ಯೂಟ್ಯೂಬ್ದ ಪೂರ ಮಂಡೆಡ್ ಇತ್ತುಜಿ, ಪಾಡ್ದುಜಿ ಯಾನ್. ಬಟ್ ಎನ್ನ ಇನ್ಸ್ಟಾಗ್ರಾಮುಡು ರೋಹಿಣಿ ವೀರ ಪಂದ್ ಇನ್ಸ್ಟಾಗ್ರಾಮ್ ಉಂಡು. ಐಟ್ ಕೆಲವೊಂಜಿ ಕ್ಲಿಪ್ ಪಾಡ್ದೆ ಯಾನ್ ಪೆತ್ತ ಕಲ್ಲ ಪೆತ್ತ ತೂವರೆಗ್ ಪೋತು ಪೋತಿನ ಒಂದು. ಪಂಡ ಎಂಕುಲು ಮುಲ್ಪ ಓಲ್ಲ ಪೆತ್ತ ತೂವರೆ ಸಾಧ್ಯ ಇಜ್ಜಿ. ನಮ್ಮ ಇಂಡಿಯಾಡಿತ್ತು ಅಲ್ಪ ಅಲ್ಪ ನಮ್ಮ ಪೆತ್ತಲೆನ್ ತೂಪ, ಐತ ಬ್ಯಾಕ್ಗ್ ನಮ್ಮ ಕೈ ಮುಗಿಪ ಅತ್ತೆ. ಆಂಡ ಮೂಲು ಎಂಕಲೆ ಪೆತ್ತ ತೂವರೆ ಸಾಧ್ಯನೇ ಇಜ್ಜಿ. ಮಸ್ತ್ ಒಲಾಯ್ ಒಲಾಯ್ ಪೋಡು. ಹಳ್ಳಿಲೆಡ್ ಮಾತ್ರ ಮೂಲು ಪೆತ್ತಲೆನ್ ದೀಪೆರ್, ಸಿಟಿಟ್ ಪೂರ ಪೆತ್ತ ದೀಪುಜೆರ್. ಸೊ ಅಂಚ ಯಾನ್ ಒಂಜಿ ಸರಿ ತೂವೊಡು ಪಂದ್ ಯಾನ್ ಪೋದಿತ್ತೆ. ಅಂಚ ಇನ್ಸ್ಟಾಗ್ರಾಮುಡು ಮೂಲು ಕನ್ಸ್ಟ್ರಕ್ಷನ್ ವರ್ಕ್ ಆವೊಂದುಂಡು ತುಲೆ. ಉಂದು ಕನ್ಸ್ಟ್ರಕ್ಷನ್ ವರ್ಕ್ ಆವೊಂದುಂಡು ಮೂಲು. ಉಂದುಲ ಅವ್ಲ ಬಿಲ್ಡಿಂಗ್ ಎ ಬಿ ಮಲ್ಪುವೆರ್ ಅಕುಲು ತೂಲೆ. ಪಂಡ ಈ ಬಿಲ್ಡಿಂಗ್ ಲ ಆ ಬಿಲ್ಡಿಂಗ್ ಲ ಜಾಯಿಂಟ್ ಉಂಡು ಮಿಡ್ಲ್ಡ್. ಅಂಚ ಅದು ಎ ಬಿ ಮಲ್ಪುವೆರ್. ಅಂಚಿದ ಬಿಲ್ಡಿಂಗ್ ಸಖತ್ ಮಲ್ಲ ಬಿಲ್ಡಿಂಗ್. ಅವ್ರು ಆಟೆಡ್ ಪೂರ ಕೊನೊಪೆರತೆ ಸಾಮಾನ್ ಪೂರ ಅವು. ಮೂಲು ಯಾನ್ ಈ ವಿಡಿಯೋ ದಾಯೆ ಮಲ್ತೊಂದುಲ್ಲೆ ಪಂಡ, ಮೂಲು ನಮ್ಮ ನಮ್ಮ ಭಾರತೀಯರು ಮಸ್ತ್ ಜನ ವರ್ಕ್ ಮಲ್ತೊಂದುಲ್ಲೆರ್, ಮಸ್ತ್ ಜನ ವರ್ಕ್ ಮಲ್ತೊಂದುಲ್ಲೆರ್. ನಮ್ಮ ಕರ್ನಾಟಕದಕುಲೇ ಮೆನಿ ಪೀಪಲ್ಸ್ ಮೂಲುಲ್ಲೆರ್. ಉಂದೆತ ಅವು ಇಂಚ ಉಂಡತೆ, ಅವು ಬಿಲ್ಡಿಂಗ್ ಇಂಚ ರೌಂಡ್ ಪೋತುಂಡು. ಮಲ್ಲ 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 ಬಿಲ್ಡಿಂಗ್ ಅವು. ಗೆಸ್ ಮಲ್ಪರೆಗೆ ಆಪುಜಿ, ಆತ್ ಮಲ್ಲ ಬಿಲ್ಡಿಂಗ್. ಅಂಚಿ ಅಂಚಿ ಸೈಡ್ ಪೋಂಡ ಅಂಚಿ ಸೈಡ್ ಏತ್ ನನೊಂಜಿ ಮಾರ್ಗ ಉಂಡತೆ, ಆ ಮಾರ್ಗ ಟಚ್ ಆಪುಂಡು. ಈ ಮಾರ್ಗಡ್ದು ಅಂಚಿದ ನನೊಂಜಿ ಸೈಡ್ ಮಾರ್ಗ ಉಂಡತೆ, ಐಕ್ಲ ಟಚ್ ಆಪುಂಡವು. ತುಲೆ ಯಾನ್ ಪೋವೊಂದುಲ್ಲತೆ, ಅಂಚಿ ಟರ್ನ್ ಆತುಂಡವು ಬಿಲ್ಡಿಂಗ್. ಸೊ ಅಂಚಿಡ್ ಕುಡೊಂಜಿ ಬಿಲ್ಡಿಂಗ್ ಆವೊಂದುಂಡು. ಅಂಚ ಮೂಲು ದಾದ ಮಲ್ದೆರ್ ಪಂಡ, ಅವು ಪ್ಯಾಲೆಸ್ತೀನ್ದ ಕಲೆನ್ ಪೂರ ಸ್ಟಾಪ್ ಮಲ್ದೆರತೆ. ಸೊ ಅಂಚ ಬೇತೆ ದೇಶಡ್ದು ಪೂರ ಜನ ಕಂಡ್ರತ್ತದು ಬೇಲೆ ಮಲ್ತೊಂದುಲ್ಲೆರ್. ಆ್ಯಕ್ಚುಲಿ ಮೂಲು ಚೈನಾದಕುಲು ಬೇಲೆ ಮಲ್ಪುನು. ಚೈನಾದಕಲ್ನ ಅಂಡರ್ಡ್ ನಮ್ಮ ಊರ್ದಕುಲು ಬೇಲೆ ಮಲ್ತೊಂದುಲ್ಲೆರ್ ಮೂಲು. ವಿಷಯದಾದೆ ಪಂಡ, ಚೈನಾದಕುಲು ಮೇಯ್ನ್ ಮೇಯ್ನ್ ಕೆಲಸ ಪೂರ ಚೈನಾದಕುಲು ಮಲ್ಪುನು. ಚೈನಾದಕಲ್ನ ಅಂಡರ್ಡ್ ಮೊಕುಲು ಬೇಲೆ ಮಲ್ತೊಂದುಲ್ಲೆರ್. ನಮ್ಮ ಕರ್ನಾಟಕದಕುಲು ಸುಮಾರು ಜನ ಉಲ್ಲೆರ್ ಮೂಲು. ಕಷ್ಟ ಉಂಡುಗೆ ಕೆಲಸ ಆ್ಯಕ್ಚುಲಿ. ಬೊಕ್ಕ ದಾದೆ ಪಂಡ, ನಮ್ಮ ಆಂಧ್ರದಕುಲು, ಡೆಲ್ಲಿದಕುಲು ಪೂರ ಮಸ್ತ್ ಜನ ಉಲ್ಲೆರ್. ಹಿಂದಿ ಪಾತೆರ್ನಕುಲು ಅಲ್ಪ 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 ತಿಕ್ಕುವೆರ್ ಜನಕುಲು. ಕಷ್ಟ ಪಂಡ ಮೆಂಟಲಿ ಕಷ್ಟ ಇಜ್ಜಿ ಅಕಲೆಗ್. ಇಂಚ ಕನ್ಸ್ಟ್ರಕ್ಷನ್ ವರ್ಕ್ ನಮ್ಮ ಊರುಡಾಂಡಲ ಗೊತ್ತುಂಡಾತೆ ನಿಕಲೆಗ್. ಮೇಸ್ತ್ರಿ ಬೊಕ್ಕ ಕಲ್ಲು ಕೆತ್ತುನ ಅಕುಲು, ಬೊಕ್ಕ ಅಂಚಿನ ಮಣ್ಣು ತುಂಬುನ ಕಲೆ ಪೂರ ಕಷ್ಟನೇ ಅತ್ತೆ ಬೇಲೆ. ಕನ್ಸ್ಟ್ರಕ್ಷನ್ ವರ್ಕ್ಡ್ ಏರ್ ವರ್ಕ್ ಮಲ್ಪುವೆರ್ ಆ್ಯಕ್ಚುಲಿ ಚೂರು ಕಷ್ಟನೇ. ಬಟ್ ಎಂಕಲ್ ಬರ್ನಾಗ ಬೇತೆ ಇತ್ತು. ಯಾನ್ ಕುಡ ಒಂಜಿ ಸರಿ ಎಕ್ಸ್ಪ್ಲೈನ್ ಮಲ್ಪೆ ನಿಕಲ್, ಎಂಕಲ್ ಬರ್ನಾಗ ಎಂಚ ಇತ್ತುಂಡು ಪಂದ್. ಎಂಕಲ್ ನರ್ಸಿಂಗ್ಡ್ ಬೈದ ಆಂಡಲ ಎಂಕಲ್ನ ಮೆಂಟಲಿ ಸರಿ ಇತ್ತುಜಿ. ಮೆಂಟಲಿಟಿಗ್ ಮಸ್ತ್ ಎಫೆಕ್ಟ್ ಆವೊಂದಿತ್ತುಂಡು. ಯಾನ್ ನನೊಂಜಿ ಸರಿ ಆ ವಿಡಿಯೋ ಮಲ್ಪುವೆ.
ಈ ಬಸ್ ಏರ್ ಕಾಪುನು ಮಾರ್ರೆ, ಅವಸ್ಥೆನ್ನೇ. ಭಯಂಕರ ಲೇಟ್ ಉಂಟು ಬಸ್ ಬರ್ರೆ. ಮೂಲು ಎಂಕ್ ಬೋಡಿತ್ತಿನ ಬಸ್ ಬರ್ಪುಜಿ. ಮಲ್ಲ ಮಲ್ಲ ಬಸ್ ಪೂರ ಬತ್ತು ಉಂತುದುಂಡು. ಉಂದು ಮಲ್ಲ ಬಸ್ ಪಂಡ ಮುಲ್ತ ಸ್ಟೇಟ್ ಬೇತೆ ಸ್ಟೇಟ್. ಸ್ಟೇಟ್ ಪಂಡ ಹೈಫಾ, ಬೆರ್ಶೇವಾ ಅಂಚಿಪುರ ಪೋಪಿನ ಬಸ್ಸುಲು. ಎಂಕಲ್ನ ಬಸ್ಸಿಗೆ ಲೇಟ್ ಉಂಡು ಮಾರ್ರೆ, ಅವಸ್ಥೆ. ಎಂಕಲ್ ಬಸ್ ಕಾಪೊಡು ಮೂಲು. ಆ ಬಸ್ ಎಂಕಲ್ನಲ್ಪನೆ ಪೋಪುಂಡು, ಬಟ್ ಎಂಕಲೆ ಮಿತ್ತವರೆ ಜೈ ಸ್ಟಾಪ್ ಕೊರ್ಪುಜೆರ್ ಅಕುಲು. ಬೇತೆ ಸ್ಟೇಟ್ಗೆ ಪಂಡೆ ಮಾರ್ರೆ, ಮೂಲು ಸ್ಟೇಟ್ ಒಲ್ತು ಬರ್ಪುಂಡು ಈತೆಲ್ಯ ದೇಶೊಡತೆ? ಸ್ಟೇಟ್ ಅತ್ತು, ಸಾರಿ, ಅವೇ ಜಿಲ್ಲೆ ಪಂಡ ಬೆರ್ಶೇವಾ ಜಿಲ್ಲೆ, ಹೈಫಾ ಜಿಲ್ಲೆ, ಅಂಚ ಪೂರ ಜಿಲ್ಲೆಲು ತೋಜೋಡು. ಜಿಲ್ಲೆ ಪನೊಡ ಅಂತ ಗೊತ್ತಿಜ್ಜಿ ಎಂಕ್. ಮೂಲು ಸ್ಟೇಟ್ ಪೂರ ಬರ್ಪುಜಿ. ಪಂಡ ಒಂದು ಎಲ್ಲೆ ದೇಶ ಆತೆ. ಆಂಡ ಮೂಲು ನಂಬರ್ ವೈಸ್ ಇಪ್ಪುಂಡು. ಇತ್ತೆ ಕರ್ನಾಟಕ ಒಂಜಿ ಆಂಡ ಬೊಕ್ಕ ಗೋವಾ ರಡ್ಡ್, ಅಂಚ ಪೂರ ನಂಬರ್ ದೀಂಡ ಎಂಚ ಇಪ್ಪುಂಡು ಅಂಚ ಮೂಲು ಉಂಡು. ಮೂಜಿ ನಂಬರ್ ಉಂಡು. ಒಂಜಿ ತೆಲವಿಗ್ ಪನ್ಪೆರ್, ರಡ್ಡುಗ್ ಜೆರೂಸಲೆಂ ಪನ್ಪೆರ್, ಮೂಜಿಗ್ ಹೈಫಾ, ಬೆರ್ಶೇವಾ ಬೊಕ್ಕ ಸಫೋನ್ ಅಂಚಿಪುರದ ಜಿಲ್ಲೆಲೆಗ್ ಒಂಜಿ ರಡ್ಡ್ ಮೂಜಿ ನಂಬರ್ ಪನ್ಪೆರ್ ಅಂಚ. ಓಕೆ, ಎಂಕ್ ಸಾರಿ, ಎಂಕ್ ಸ್ಟೇಟ್ ಅಂದ್ ಪಂಡೆ. ಸ್ಟೇಟ್ ಪನೊಡ ಜಿಲ್ಲೆ ಪನೊಡ ಒಂದು ಗೊತ್ತಿಜ್ಜಿ. ಆ್ಯಕ್ಚುಲಿ ಅವು ಜಿಲ್ಲೆ ಆದಿಪ್ಪ ಅಂದ್. ಪಂಡ ಮೂಲು ನಂಬರ್ ಪ್ರಕಾರ, ನಂಬರ್ ವೈಸ್ ಮೂಲು ಎಲ್ಲೆ ದೇಶ ಆತ. ಇತ್ತೆ ಕರ್ನಾಟಕಡು ಮೂಜಿ ದೇಶ ಇತ್ತುಂಡ, ಕರ್ನಾಟಕದಾತ್ ಮಲ್ಲ ದೇಶಗ್ ಮೂಜಿ ನಂಬರ್ ದೀತೆರ್ ಅಂಚ. ಓಕೆ, ಅಂತೂ ಇಂತೂ ಬಸ್ ಬತ್ತುಂಡು. ಯಾನ್ ಬಸ್ ಕುಲ್ಲಿಯ ಮಾರ್ರೆ. ದಾದ ವಿಷಯ ಗೊತ್ತುಂಡೆ? ಬಸ್ ಯಾನ್ ಒರ್ತೆ ಇಪ್ಪುಂಡು. ಆಂಡ ಈ ದೇಶಡ್ ದಾಲ ಅಂಚ ಪೂರ ಪೋಡಿಗೆ ಒಲ್ತೋಡೆ ಒರಿ ಒರಿಯೆ ಬಸ್ ಪೋಂಡ. ಪುರನೇನ ಪಾಸ್ಪೋರ್ಟ್ ಚೇಂಜ್ ಮಲ್ಪರೆ ಇತ್ತುಂಡು. ಪಾಸ್ಪೋರ್ಟ್ ಬತ್ತನೇನ, ಯಾನ್ ಪಾಸ್ಪೋರ್ಟ್ ಕಂಡ್ರೆ ಪೋತಿನತೆ. ಒಂಜಿ ಗಂಟೆ ಜರ್ನಿ ಬಸ್, ಯಾನ್ ಒರ್ತಿ. ಏರ್ ಇತ್ತಿಜೆರ ಬಸ್ಸುಡು. ಯಾನ್ ಎನ್ನ ಜೋಕ್ಲೆ ವಿಡಿಯೋ ಕಾಲ್ ಮಲ್ತಿದ್ದೆ. ಯಾನ್ VIP, ಯಾನ್ ತುಲ ಒಂಜಿ ಬಸ್ಸುಡು ಒರ್ತೆ ಕುಲ್ದೆ ಒಂದ ಕನ್ನಡ ಪೂರ ಪನ್ಪಿನಿ. ಆಯ್ತು ಆಯ್ತ, ಗಮ್ಮತ್ತೆ ಬೇತೆ. ಬೊಕ ಎನ್ನ ಕೆಲವು ಫ್ರೆಂಡ್ಸ್ ಇಸ್ರೇಲ್ ಉಲ್ಲೆರ್, ಅಕಲೆ ಪೂರ ಕಾಲ್ ಮಲ್ತ್ ಪನ್ಪಿನಿ, ತೂಲ ತೂಲ, ಯಾನ್ ಒಂಜೇ ಬಸ್ಸುಡು ಒರ್ತೆ ತಿರ್ಗೊಂದುಲ್ಲೆ ಬಂದು. ದಾನಿ ಓಕೆ, ಯಾನ್ VIP ಅತ್ತ ಮಾರ್ರೆ, ಕರ್ನಾಟಕದ ಸ್ಟಾರ್ ಅತ್ತ. ಅಂಚಾದ್ ಯಾನ್ ಒಂಜಿ ಬಸ್ಸುಡು ಒರ್ತೆ ತಿರ್ಗೊಂದು ಬನ್ನಿ. ಯಾನ್ ಇನಿಲ ಏರ್ಲ ಇಜ್ಜೆರ್ ಬಸ್ಸುಡು, ಫುಲ್ ಬಸ್ ಖಾಲಿ, ಯಾ ಒರ್ತೆ ಬರೊಂದುಲ್ಲೆ. ಎಪ್ಪೋ, ಯಾನ್ ಬಸ್ಸುಡು ಒಂಜಿ ಜತ್ತೆ. ಬಸ್ ಪೋಂಡು. ರೋಡ್ ಕ್ರಾಸ್ ಮಲ್ಪುಗ. ಈತ್ ಮಲ್ಲ ರೋಡ್ ಕ್ರಾಸ್ಡ್ ಸಿಗ್ನಲ್ಗೆ ಪೋಂಡ 10 ಮಿನಿಟ್ಸ್ ವೇಸ್ಟ್ ಆಪುಂಡತ್ತ. ಅಂಚ ಅಂಚಿ ಇಂಚಿ ತೂದು ಮಿಡಾಲ್ಡ್, ಸಾರಿ, <laughs> ಮಿಡಾಲ್ಡ್ ಉಂದು ಮಲ್ಪುನು. ಪೊಲೀಸ್ ಗಾಡಿ ಉಂತುದುಂಡು.
ಓಕೆ, ಪ್ರಾಬ್ಲಮ್ ಇಜ್ಜಿ. ಟ್ರೈನ್ ಟ್ರ್ಯಾಕ್ ಅದು ಮೂಲು ಸಿಗ್ನಲ್ ಬೂರ್ದುಂಡು ಗ್ರೀನ್. ಓ, 6 ಮಿನಿಟ್ ಉಂಡು ಮಾರ್ರೆ ಉಂದೆಕ್ ಉಂದು ಬರ್ರೆಗ್, ಎಂಚಿನ ಬರ್ರೆಗ್, ಟ್ರೈನ್ ಬರ್ರೆಗ್. ತುಲೆ, ರಾತ್ರಿಡ್ ಪೂರ ಜನಸಂಖ್ಯೆ ತುಲೆ.
Let me say hi, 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 hello. Hello.
India.
Hi, India. Hello. Dogo, dogo, dogo.
ಅಕಲೆಗ್ ವಿಡಿಯೋಡ್ ಬರೋಡ್ಗೆ ಏರಾನ್ ಜೋಕುಲು. ಮುಲ್ತುಲೆ ಜನ ಏತ್ ಉಂತುದೇ ಇರ್ತದೆ.
Hey, DK.
Full DK.
DK.
DK ಆಯನ ಪುದರ್ ಡಿಕೆಗೆ. ಮಸ್ತ್ ಇಷ್ಟ ಮಲ್ಪೇರು ಇಂಡಿಯಾದ ಜನಕ್ಲೆನ್ ಮಸ್ತ್ ಇಷ್ಟ ಮಲ್ಪೇರು ಮೂಲು. ವಿಡಿಯೋ ಮಲ್ತೊಂದು ಪೋನಾಗಲೇ ಗೊತ್ತಾಪುಂಡು ಯಾನ್ ಸೆಲ್ಫಿಡ್ ವಿಡಿಯೋ ಮಲ್ತೊಂದುಲ್ಲೆ ಉಂದೆ. ಮೂಲು ಕಲೆಗ್ ಟಿವಿ ತೋಜುಂಡತೆ. ಮೂಲು ಮಲ್ಲ ಟ್ರೈನ್ ಪೋಪಿನ ಒಡೆ ಒಡೆಗ್, ಬೆರ್ಶೇವಾಗ್, ತೆಲಾವಿಗ್, ಹೈಫಾಗ್, ಬೊಕ್ಕ ಓಲ್ಪುರ ಮಲ್ಲ ಮಲ್ಲ ಟ್ರೈನ್, ಒಂಜಿ ಗಂಟೆ ಅರ್ಧ ಗಂಟೆ ಜರ್ನಿ ಮಲ್ಪುನ ಟ್ರೈನ್ ಮೂಲು ಪೋಪುಂಡು. ಬೊಕ್ಕ ಅಲೆ ಮೂಲು ನಮ್ಮ ಟ್ರೈನ್, ನಮ್ಮ ಮೆಟ್ರೋ ಮೂಲು. ಮೂಲಿನ ಜನ ತುಲೆ. ಇತ್ತೆ ಶನಿವಾರ, ಇತ್ತೆ ಗಂಟೆ 10:30 ಗಂಟೆ ಆಯ್ತು. 10:30 ಗಂಟೆಗೆ ಒಂದು ಜನ ಟ್ರೈನ್ ಜನ ತುಲೆ. ಇಸ್ರೇಲ್ ಡೇಂಜರ್ ಡೇಂಜರ್ ಪನ್ಪೆರ್, ದಾಲ ಡೇಂಜರ್. ಫ್ರೆಂಡ್ಸ್, ನೂಕು ನುಗ್ಗಲು ಜನ ತುಲೆ, ಏತ್ ಜನ ಉಲ್ಲೆರ್ ಬಂದ ಟ್ರೈನ್ ತೋಜುಂಡ ನಿಕ್ಲೆಗ್. ಟ್ರೈನ್ ಜತ್ತೆ, ಟ್ರೈನ್ ಜನ ತುಲೆ ಮಾರ್ರೆ. ಸಾಸಮಿ ಪಾಡ್ರೆಲ್ಲ ಜಾಗಿಜ್ಜಿ. ನಮ್ಮ ಪನ್ಪತೆ ಸಾಸಮಿ ಪಾಡ್ರೆ ಜಾಗಿಜ್ಜಿಂದು. ಇನಿ ತುಲೆ ಆಂಬುಲೆನ್ಸ್, ಪೊಲೀಸ್ ಗಾಡಿ ಪೂರ ಕೂಡ ಸ್ಟಾರ್ಟ್ ಅಂಡ್ ಬರ್ರೆ. ಮೊಕುಲು ಪೂರ ಶುಕ್ಕು ಬರ್ಪಿನಕುಲು ಪಂಡ ಯಾನ್ ಪನ್ಯತೆ, ಶನಿವಾರ ನೈಟ್ ಹಿಡ್ದು ಬರ್ತಿನ, ಶುಕ್ರವಾರ ಕಾಂಡೆ, ಶುಕ್ರವಾರ ಅತ್ತು ಗುರುವಾರ ಅಂದು, ಶುಕ್ರವಾರ ಕಾಂಡೆ ಮುಟ್ಟ ಮುಲ್ ಪರ್ಬನೆ ಅವೇ. ಅಲ್ಲಿ ಪೂರ ಪೊಲೀಸ್ ಗಾಡಿ ತುಲೆ ವೈದುಂಡು. ಫುಲ್ ಕ್ಯೂ ಉಲ್ಲೇರು ಪೊಲೀಸ್ ತಾಕುಲು ತುಯರೆ. <laughs> ಅಂಚ ನಮ್ಮ ಊರ್ದ ಲೆಕ್ಕನೆ ಆತು ಒಂದೊಂದೇ ಬೇತೆನೆ ಗೊತ್ತಾಂಡೆ. ಮೂಲು ಆಂಬುಲೆನ್ಸ್ ಉಂಟು ತುಲೆ. ಅವ್ಲು ಇಪ್ಪುನವು ಪೊಲೀಸ್ ಗಾಡಿ. ಅವ್ಲು ಎಲ್ಲೋ ಎಲ್ಲೋ ಉಂತುದುಂಡತೆ ತುಲೆ. ಅವು ಟ್ರೈನ್ ಪೋವೊಂದುಂಡು, ನಿಕಲೆ ತೋಜೊಂದಿಜ್ಜಿ. ಸೊ ಉಂತು ಇತ್ತೆ ತೋಜವೆ ತುಲೆ. ಗಾಡಿಲು ಉಂತುದುಂಡು, ಅದೇ ಒಂದು ಪೂರ ಪೊಲೀಸ್ ನಕಲ್ನ ಗಾಡಿ. ಬೊಕ್ಕ ಇತ್ತೆ ಶುಕ್ಕುಡು ಜನ ತುಲೆ ಸ್ಟಾರ್ಟ್ ಆಂಡ್. ಅಂಗಡಿ ಪೂರ ನನ ಅಂಗಡಿ ಪೂರ ಎಲ್ಲ ಕಾಂಡೆ. ಬಟ್ ಮೊಕ್ಕುಲು ಮೊಕಲ್ನ ಐನ ಪನ್ಪೆರ್. ಪಬ್ಬು ಪೂರ ಇಪ್ಪುಂಡತೆ. ಪಬ್ಬು ಬೊಕ್ಕ ಮುಲ್ತುಲೆ ಅಕಲ್ನ ಆಟಲು ಪೂರ, ಪಬ್ಬು ಗಿಬ್ಬು ಪೂರ ಇಪ್ಪುಂಡತೆ. ಐಕ್ ಪೂರ ಬರ್ಪೆರ್ ಜನಕುಲು. ಸೊ ಓಕೆ, ಬಾಯ್ ಅನ್ಸಂಡ.